ಸ್ನೇಹಿತರೆ, ಎಲ್ಲ ನನ್ನ ವೀಕ್ಷಕ ವೀಕ್ಷಕರಿಗೆ ನಮಸ್ಕಾರ. ಇಲ್ಲಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ ಒಂದು ಒಳ್ಳೆಯ ಇನ್ಫಾರ್ಮೇಷನ್ನ ನೀಡ್ತಾ ಇದ್ದೀನಿ. ಏನಪ್ಪ ಒಳ್ಳೆಯ ಇನ್ಫಾರ್ಮೇಷನ್ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆಯ ನಿಮ್ಮ ಮನೆಯಲ್ಲಿ ತಾಯಿ ಆಗಿರ್ಬೋದು ಅಥವಾ ಅಕ್ಕ ಆಗಿರ್ಬೋದು ಫಲಾನುಭವಿಗಳಾಗಿರ್ತಾರೆ. ಆ ಫಲಾನುಭವಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದು ಕಂತು ಬಂದಿದೆ ಅಂತ ಕೇಳಿ ಬರ್ತಾ ಇರುವಂಥದ್ದು. ಹಾಗಿದ್ದರೆ ಈಗ ಫಲಾನುಭವಿಗಳಿಗೆ ಕರೆಕ್ಟಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಕಂತು ಜಮಾ ಆಗಿದೆ, ಇನ್ನು ಎಷ್ಟು ಕಂತು ಪೆಂಡಿಂಗ್ ಇದೆ, ನಾನು ಪ್ರತಿಯೊಂದೂ ಸಂಪೂರ್ಣವಾಗಿ ಡಿ ಬಿ ಟಿ ಅಪ್ಲಿಕೇಶನ್ನಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಿಂದಿಂದು ಮುಂದಿಂದು ಎಲ್ಲ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀನಿ. ಇನ್ನೂ ನಿಮಗೆ ಎಷ್ಟು ಗೃಹಲಕ್ಷ್ಮಿ ಯೋಜನೆಯ ಕಂತುಗಳು ಬರಬೇಕು, ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತೈದರಲ್ಲಿ ನಿಮಗೆ ಎಷ್ಟು ಕಂತು ಜಮಾ ಆಗಿದೆ, ಈಗ ಇದು ಏಳನೇ ತಿಂಗಳು ಎಷ್ಟು ಕಂತುಗಳು ಬಂದಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅದು ಕ್ಲಿಯರಾಗಿ ನಾವು ತಿಳಿದುಕೊಳ್ಳೋಣ. ಹಾಗೆ ಇನ್ನೂ ಎಷ್ಟು ಕಂತು ಪೆಂಡಿಂಗ್ ಇದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನಾವು ಕೊಡುವಂಥ ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ಇಷ್ಟ ಆಗ್ತಾಯಿತ್ತು, ನಿಮಗೆ ಹೆಲ್ಪ್ ಆಗ್ತಾಯಿತ್ತು ಅಂತಂದರೆ ನಮ್ಮ ಚಾನಲ್ನ ಮಿಸ್ ಮಾಡ್ಕೊಳ್ಳೋದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಹಾಗಿದ್ದರೆ ಇಲ್ಲಿ ಫಲಾನುಭವಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟು ಕಂತು ಜಮಾ ಆಗಿದೆ ಅಂತ ನೋಡಿ ಸ್ನೇಹಿತರೆ. ನೀವು ಅರ್ಧಂಬರ್ಧ ವಿಡಿಯೋ ನೋಡಿ ಸುಮ್ಮನೆ ಕಮೆಂಟ್ ಮಾಡ್ತೀರಾ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರಿ ಅಂದ್ರೆ ನಾನು ಹೇಳುವಂಥದ್ದು ನಿಮಗೆ ಕ್ಲಿಯರಿಟಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ಎರಡು ಸಾವಿರದ ಎಷ್ಟು ಇಪ್ಪತ್ತೈದರಲ್ಲಿ ಎಷ್ಟು ಕಂತು ಜಮಾ ಆಗಿದೆ ಅದನ್ನು ಇಲ್ಲಿ ನಾನು ಕ್ಲಿಯರಿಟಿಯಾಗಿ ನಿಮಗೆ ತಿಳಿಸಿ ಕೊಡ್ತೀನಿ ನೋಡಿ. ಈ ಫಲಾನುಭವಿ ನಾನು ತೋರಿಸುವಂಥ ಒಂದು ಫಲಾನುಭವಿಯ ಒಂದು ಮಾಹಿತಿಯನ್ನು ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸಿಕೊಡ್ತೀನಿ. ಇಲ್ಲಿ ನೋಡ್ಬೋದು, ನೀವು ಡಿ ಬಿ ಟಿ ಅಪ್ಲಿಕೇಶನ್ನ ಓಪನ್ ಮಾಡಿಕೊಂಡು ನೀವು ಕೂಡ ಕರೆಕ್ಟಾಗಿ ಲೆಕ್ಕ ಹಾಕ್ಕೊಳ್ಬೋದು. ನೋಡಿ, ಸಾರಿ, ಅನ್ನಭಾಗ್ಯ ಆಯ್ತಿದು, ನಾನು ಚೇಂಜ್ ಮಾಡ್ತೀನಿ. ನೋಡಿ, ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆ ಒಂದು ಸ್ಕೀಮ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೀವು ಪ್ರತಿಯೊಂದು ಕಂತುಗಳು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಅಂದರೆ ಈ ವರ್ಷ ನಿಮಗೆ ಐದು ಕಂತುಗಳು ಬಂದಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ. ಕೆಲವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದು ಕಂತುಗಳು ಜಮಾ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ನಿಜವಾಗಿಯೂ ಎರಡು ಸಾವಿರದ ಇಪ್ಪತ್ತೈದರ ಐದು ಕಂತುಗಳು ಫಲಾನುಭವಿಗಳಿಗೆ ಬಂದಿದೆಯಾ? ಅಲ್ಲ ಸ್ನೇಹಿತರೆ, ಇದರಲ್ಲೇ ಇರುವಂಥದ್ದು ಸಂಪೂರ್ಣ ಮಾಹಿತಿ ನೀವು ಅದಕ್ಕೆ ನೋಡಿರಿ ಅಂತ ನಾನು ಹೇಳ್ತಾ ಇರುವಂಥದ್ದು. ಫಲಾನುಭವಿಗಳಿಗೆ ಐದು ಕಂತು ಎರಡು ಸಾವಿರದ ಇಪ್ಪತ್ತೈದರದ್ದು ಅಲ್ಲ, ಇಲ್ಲಿ ಕೇವಲ ಎರಡು ಸಾವಿರದ ಇಪ್ಪತ್ತೈದರದ್ದು ಮೂರು ಕಂತುಗಳು ಮಾತ್ರ ಬಂದಿರುವಂಥದ್ದು. ಜನವರಿ, ಫೆಬ್ರವರಿ, ಮಾರ್ಚ್ ಮಾರ್ಚ್ ತಿಂಗಳವರೆಗೆ ಬರೀ ಮೂರು ಕಂತುಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿದು. ಹಾಗಿದ್ದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲಿ ಐದು ಕಂತುಗಳು ತೋರಿಸ್ತಾ ಇದೆಯಲ್ಲ ಅಂತ ನೀವು ಕೇಳ್ಬೋದು. ಇದು ಯಾವುದು ಅಂತಂದರೆ ಇಲ್ಲಿ ಸ್ನೇಹಿತರೆ ನಿಮಗೂ ಸಂಪೂರ್ಣವಾಗಿ ಹೇಳ್ಬೇಕಾದ್ರೆ ನವಂಬರು ಡಿಸೆಂಬರು ನೋಡಿ, ನವಂಬರು ಡಿಸೆಂಬರು ಜನವರಿ ಫೆಬ್ರವರಿ ಮಾರ್ಚ್ ಈ ರೀತಿಯಾಗಿ ಐದು ಕಂತುಗಳು ಏನು ಪೆಂಡಿಂಗ್ ಇತ್ತು ನೋಡಿ ಹಿಂದೆ, ಅದನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಮಾ ಆಗಿರೋದ್ರಿಂದ ನಿಮಗೆ ಈ ರೀತಿಯಾದಂಥ ಒಂದು ಸ್ಟೇಟಸ್ ಇದರಲ್ಲಿ ತೋರಿಸ್ತದೆ. ಸಾಮಾನ್ಯವಾಗಿ ಯಾರೋ ಚೆಕ್ ಮಾಡ್ತಾ ಇದ್ದಾರಂತೆ, ಹೌದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಐದು ಕಂತು ಬಂದಿದೆ, ನಾನು D V T status check ಮಾಡಿದ್ದೀನಿ, ನಮ್ಮ ತಾಯಿದು ನಾನು D V T Aadhaar card ಹಾಕಿ ಲಾಗಿನ್ ಆಗಿ ನಾನು ಚೆಕ್ ಮಾಡಿದ್ದೀನಿ, ಐದು ಕಂತು ಬಂದಿದೆ. ಆ ರೀತಿಯಾಗಿ ತಪ್ಪು ತಿಳ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ನಾನು ಇಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಇರುವಂಥದ್ದು ಏನಂದ್ರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಮೊದಲಿಗೆ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ ಸರಿಯಾಗಿ. ಇಲ್ಲಿ ಏನು ಒಂದು ನಾನು ಇಲ್ಲಿ ನಿಮ್ಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಇಲ್ಲಿ ಮೊದಲಿಗೆ ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇದು ನವಂಬರ್ ತಿಂಗಳದ ಅಮೌಂಟ್ ಜಮಾ ಆಗಿರುವಂಥದ್ದು. ಇಲ್ಲಿ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಡಿಸೆಂಬರ್ ತಿಂಗಳ ಅಮೌಂಟನ್ನು ಜಮಾ ಮಾಡಿದ್ದಾರೆ. ಅದೇ ಮತ್ತು ಮೂವತ್ತು ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಜನವರಿ ತಿಂಗಳ ಹಣವನ್ನು ಹಾಕಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಒಂದು ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಫೆಬ್ರವರಿ ತಿಂಗಳ ಅಮೌಂಟ್ ಬಂದಿದೆ. ಇಲ್ಲಿ ಒಂದು ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಮಾರ್ಚ್ ತಿಂಗಳ ಹಣ ಆಗಿದೆ. ನಿಮಗೆ ಇಲ್ಲಿ ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ನೋಡಿ, ಇಲ್ಲಿ ಐದು ಕಂತುಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಜಮಾ ಆಗಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇದು ಎರಡು ಸಾವಿರದ ಇಪ್ಪತ್ತೈದರದ್ದು ಆಗಿದ್ದರೆ ನಾವು ಹೇಳೋ ಮನ್ ಜನ ಹೇಳೋ ಪ್ರಕಾರ ಆದರೆ ಇಲ್ಲಿ ಐದು ಕಂತುಗಳು ಅಂತಂದರೆ January, February, March, April, May, May ತಿಂಗಳವರೆಗೆ ಕೌಂಟ್ ಆಗುತ್ತೆ. ಆ ರೀತಿ ಆಗೋದಿಲ್ಲ. ಇದು ಮಾರ್ಚ್ ತಿಂಗಳದೇ, ಮಾರ್ಚ್ ತಿಂಗಳಿನಿಂದ ಇಲ್ಲಿ ಮಾರ್ಚ್ ತಿಂಗಳವರೆಗೆ ಅಮೌಂಟ್ ಬಂದಿದೆ ಅಂತಂದರೆ April, May, June, July, ಈಗ ಈ ತಿಂಗಳನ್ನು ನಾವು ಸೇರ್ಪಡೆ ಮಾಡಿಕೊಂಡ್ರೆ ಈಗ ನಾಲ್ಕು ಕಂತುಗಳು ಫಲಾನುಭವಿಗಳಿಗೆ ಜಮಾ ಆಗಬೇಕಾಗಿದೆ. ಇಲ್ಲಿ ಈ ಒಂದು ಮಾಹಿತಿ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಸುಮ್ಮನೆ ಐದು ಕಂತು ಬಂದಿದೆ, ಆರು ಕಂತು ಬಂದಿದೆ ಅಂತ ಹೇಳೋದಲ್ಲ, ಇಲ್ಲಿ ಪ್ರೂಫ್ ಸಮೇತ ನಾನು ತೋರಿಸ್ತಾ ಇರುವಂಥದ್ದು. ಇಲ್ಲಿ ಪ್ರೂಫ್ ನೋಡಿದಾಗ ನಿಮಗೆ ಗೊತ್ತಾಗಿರುತ್ತೆ. ಇದು ಕೂಡ ಮಾಧ್ಯಮದವ್ರನ್ನೂ ಕೂಡ ಸಚಿವರಿಗೆ ಅಥವಾ ಸರ್ಕಾರಕ್ಕೆ ಮಾಹಿತಿ ತಿಳಿಸೋದಿಲ್ಲ. ಅವರು ಈ ರೀತಿಯಾಗಿ ಲೆಕ್ಕನೂ ಕೂಡ ಹಾಕ್ಕೊಂಡಿರಲ್ಲ, ಸುಮ್ಮನೆ ಹೇಳ್ತಿರ್ತಾರೆ. ಅಲ್ಲಿ ಸ್ವಲ್ಪ ಮಾಹಿತಿ ಗೊತ್ತಿರೋದಿಲ್ಲ, ಹಾಗಾಗಿ ಅವರು ಕೂಡ ಅಲ್ಲಿ ಕೇಳಿರೋದಿಲ್ಲ, ಫಲಾನುಭವಿಗಳು ಕೂಡ ಸರಿಯಾಗಿ ಲೆಕ್ಕ ಹಾಕ್ಕೊಂಡಿರಲ್ಲ. ಅದಕ್ಕಾಗಿ ಇಲ್ಲಿ ಏನು ಒಂದು ನವಂಬರು ಮತ್ತು ಡಿಸೆಂಬರು, ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳವರೆಗೆ ಇಲ್ಲಿ ನಾನು ಕೌಂಟ್ ಮಾಡಿದ್ದೀನಿ. ನಿಮಗೂ ಇದೇ ರೀತಿ ಇತ್ತು ಅಂತಂದ್ರೆ ನಿಮಗೂ ಕೆಲವರಿಗೆ ಜಮಾ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಕೆಲವರಿಗೆ ಇನ್ನೂ ಜಮಾ ಆಗಿಲ್ಲ. ನಮಗೆ ಇದು ಜಮಾ ಆಗಿರುವಂಥದ್ದು ಇಲ್ಲಿ ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬಂದಿರುವಂಥದ್ದು ಕೇವಲ ಮೂರು ಕಂತುಗಳು ಮಾತ್ರ ಬಂದಿದೆ. ಇನ್ನು ಉಳಿದಂಥ ನಾಲ್ಕು ಕಂತುಗಳು ಜಮೆ ಆಗಬೇಕಾಗಿದೆ. ಈ ತಿಂಗಳದ್ದು ಬಿಟ್ಟರೂ ಕೂಡ ಇಲ್ಲಿ ಜೂನ್ವರೆಗೆ ಆದ್ರೂ ಕೂಡ ಮೂರು ಕಂತುಗಳು ಮಾತ್ರ ಜಮಾ ಆಗಬೇಕು. ಇಷ್ಟರಲ್ಲಿ ಇದನ್ನು ಕೂಡ ಕೌಂಟ್ ಆಗುತ್ತೆ. ಯಾಕಂತಂದರೆ ಹತ್ತು ಹತ್ತನೇ ತಾರೀಕು ಮೇಲ್ಗಡೆ ಹೋದರೆ ಇದನ್ನು ಕೂಡ ಅದೇ ಒಂದು ಅಮೌಂಟ್ ಬರುವಂಥ ಲಿಸ್ಟಲ್ಲೇ ಕೌಂಟ್ ಆಗುವಂಥದ್ದು. ಯಾಕಂದರೆ ಹತ್ತರಿಂದ ಹದಿನೈದರವರೆಗೆ ಅಮೌಂಟ್ ಹಾಕ್ತೀವಿ ಹಾಕ್ತೀವಿ ಅಂತ ಹೇಳಿದರು. ಇವತ್ತು ಹದಿನೆಂಟು ತಾರೀಕು, ಹಾಗಾಗಿ ಇದನ್ನು ಕೂಡ ಮತ್ತೆ ಒಂದು ಕಂತಿನ ಲೆಕ್ಕದಲ್ಲೇ ನಾಲ್ಕು ಕಂತುಗಳು ಜಮಾ ಆಗಬೇಕಾಗಿದೆ ಸ್ನೇಹಿತರೆ. ಇದು ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಸರಿ ಅನಿಸಿತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ, ಹೌದು ಕರೆಕ್ಟಾಗಿದೆ ಮಾಹಿತಿ ಅಂತ. ಇಲ್ಲ ಯಾರಿಗಾದರೂ ತಪ್ಪು ಅನಿಸಿದರೆ ದಯವಿಟ್ಟು ತಪ್ಪು ಆಗಿದೆ ಅಂತಲೇ ತಿಳಿಸಿ. ಏನಾದರೂ ಒಂದು ಕಮೆಂಟ್ ಮುಖಾಂತರ ನಮಗೆ ಮಾಹಿತಿ ತಿಳಿಸಿ ಸ್ನೇಹಿತರೆ. ನನ್ನ ಅನಿಸಿಕೆ ಪ್ರಕಾರ ನಾನು ತಿಳಿಸಿಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.